HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಕಮಲ್ ಹಾಸನ್ ಹೇಳಿಕೆಗೆ ಖಂಡನೆ, ಮುಂದುವರೆದ ಕನ್ನಡ ಸಂಘಟನೆಗಳ ಆಕ್ರೋಶ, ಕ್ಷಮೆ ಕೇಳಲು ಒತ್ತಾಯಿಸಿ ಪ್ರತಿಭಟನೆ. ಶಾಸಕರಿಂದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ರೈತರು ಸೈನಿಕರನ್ನ ಗೌರವಿಸಬೇಕು, ಯುವ ಜನತೆಗೆ ಶಾಸಕ ಸುರೇಶ್ ಕರೆ. ನಾಗನಹಳ್ಳಿಯಲ್ಲಿ ಅವೈಜ್ಞಾನಿಕ ಜೆಜೆಎಂ ಕಾಮಗಾರಿ, ಭಾರೀ ಮಳೆಯಿಂದ ಮನೆಯೊಳಗೆ ನುಗ್ಗುತ್ತಿರುವ ನೀರು, ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು. ನಟ ಕಮಲ್ ಹಾಸನ್ ಕನ್ನಡ ನಾಡು ಹಾಗೂ ಡಾಕ್ಟರ್ ರಾಜ್ಕುಮಾರ್ ಕುಟುಂಬಕ್ಕೆ ಅಪಮಾನ ಮಾಡಿದ್ದಾರೆ ಎಂದು ಆರೋಪಿಸಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟದ ವತಿಯಿಂದ ನಗರದ ಎನ್ಆರ್ ವೃತ್ತದ ಬಳಿ ಇರುವ ಪುನೀತ್ ರಾಜ್ಕುಮಾರ್ ಪುತ್ಥಳಿ ಎದುರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಉದ್ದೇಶಿಸಿ ಸಂಘದ ಅಧ್ಯಕ್ಷ ರತೀಶ್ ಮಾತನಾಡಿ, ಕಮಲ್ ಹಾಸನ್ ಕರ್ನಾಟಕದ ಋಣದಲ್ಲಿ ಬದುಕುತ್ತಿದ್ದು, ಅವರು ಕರ್ನಾಟಕ ರಾಜ್ಯ ಹಾಗೂ ಡಾಕ್ಟರ್ ರಾಜ್ ಕುಟುಂಬದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವುದು ಖಂಡನೀಯ. ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾದರಿ ಕುಟುಂಬದವರಾಗಿರುವ ರಾಜ್ಕುಮಾರ್ ಕುಟುಂಬದ ಪ್ರತಿಯೊಬ್ಬ ಸದಸ್ಯರು ಸಮಾಜಕ್ಕೆ ಹಾಗೂ ರಾಜ್ಯಕ್ಕೆ ತನ್ನದೇ ಆದ ಕೊಡುಗೆ ನೀಡಿದ್ದಾರೆ. ಅಂತಹವರಿಗೆ ಅಪಮಾನ ಮಾಡೋದನ್ನ ನಾವು ಸಹಿಸೋದಿಲ್ಲ ಎಂದರು. ಕನ್ನಡದಲ್ಲಿ ಕೂಡ ಚಿತ್ರಗಳನ್ನ ಮಾಡಿ ಕನ್ನಡಿಗರ ಬೆಂಬಲದಿಂದ ಇಂದು ಹೆಸರು ಮಾಡಿರುವ ಕಮಲ್ ಹಾಸನ್ ಇಂದು ಕನ್ನಡ ನಾಡಿನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ಮೂಲಕ ಕರುನಾಡಿಗೆ ಅಪಮಾನ ಮಾಡಿದ್ದಾರೆ. ಕೂಡಲೇ ಕಮಲ್ ಹಾಸನ್ ಕರ್ನಾಟಕದ ಜನತೆ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಕ್ಷಮೆಯಾಚಿಸಬೇಕೆಂದು ಆಗ್ರಹಿಸಿದರು. ಚಿತ್ರದ ಪ್ರಚಾರಕ್ಕೆ ಬಂದ ವೇಳೆ ಶಿವರಾಜ್ಕುಮಾರ್ ಅವರ ಸಮ್ಮುಖದಲ್ಲೇ ತಮಿಳಿನಿಂದ ಕನ್ನಡ ಸೃಷ್ಟಿಯಾಗಿದೆ ಎಂಬ ಮಾತನ್ನ ಹೇಳಿದ್ದಾರೆ. ಅವರು ಕನ್ನಡದ ಮಹತ್ವ ಏನೆಂಬುದನ್ನ ನೋಟಿನ ಮೇಲಿನ ಕನ್ನಡ ಭಾಷೆಯ ಸ್ಥಾನವನ್ನ ಗಮನಿಸಿದರೆ ಅವರಿಗೆ ತಿಳಿಯಲಿದೆ. ಮೊದಲು ಅದನ್ನ ತಿಳಿದುಕೊಳ್ಳಬೇಕು. ಕನ್ನಡ ಹಾಗೂ ಕನ್ನಡಿಗರ ಬಗ್ಗೆ ಮಾತನಾಡುವ ಮೊದಲು ಎಚ್ಚರ ವಹಿಸುವುದು ಅಗತ್ಯ ಎಂದರು. ಸಂಘದ ಮಹಿಳಾ ಘಟಕದ ಅಧ್ಯಕ್ಷೆ ವಿಜಯಲಕ್ಷ್ಮಿ ಮಾತನಾಡಿ, ಕಮಲ್ ಹಾಸನ್ ಅವರ ಹೇಳಿಕೆಯನ್ನ ರಾಜ್ಕುಮಾರ್ ಸಂಘಗಳ ಒಕ್ಕೂಟದ ಎಲ್ಲಾ ಸದಸ್ಯರು ಖಂಡಿಸುತ್ತೇವೆ. ರಾಜ್ಯದಲ್ಲಿ ಅವರ ಚಿತ್ರಗಳನ್ನ ಬಹಿಷ್ಕಾರ ಮಾಡಿ ಅವರ ಹೇಳಿಕೆಗೆ ದಿಟ್ಟ ಉತ್ತರ ನೀಡುವ ಮೂಲಕ ಅವರ ಹೇಳಿಕೆಗೆ ಕನ್ನಡಿಗರು ಪ್ರತೀಕಾರ ತೀರಿಸಿಕೊಳ್ಳಬೇಕು ಎಂದರು. ಕನ್ನಡಿಗರ ಋಣ ಅವರ ಮೇಲಿದೆ ಎಂಬುದನ್ನು ಮರೆತಿದ್ದಾರೆ. ಅದನ್ನು ನೆನೆಸಿಕೊಂಡು ಅವರ ಋಣ ತೀರಿಸುವ ಕೆಲಸ ಮಾಡಬೇಕಿರುವ ಕಮಲ್ ಹಾಸನ್ ಕೂಡಲೇ ತಮ್ಮ ಹೇಳಿಕೆಗೆ ಕ್ಷಮೆ ಕೇಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದೆಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಸಂಘಟನೆ ಮುಖಂಡರಾದ ಅರುಣ್ ಕುಮಾರ್ ಗಾಣಿಗ, ಬಾಲಣ್ಣ, ಚಂದ್ರಶೇಖರ್, ಸಿದ್ದಪ್ಪ, ಶೋಭಾಶಂಕರ್ ಇತರರು ಉಪಸ್ಥಿತರಿದ್ದರು. HCN News Hassan.
ಎಲ್ಲದ್ರಲ್ಲೂ ಇವನು ತಿಂದು ಯಾರದು ಕಮಲ್ ಹಾಸನ್ ದೇಶದವನೇ ತಾನೇ, ಯಾಕೆ ಈ ತರ ನಮ್ಮ ಕನ್ನಡ ನಾಡಿನ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ ಅಂದ್ರೆ ನಾವು ಖಂಡಿಸ್ತೀವಿ. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ. ಮೊನ್ನೆ ಇಲ್ಲಿ ಕಾಶ್ಮೀರದಲ್ಲಿ ಪೆಹಲ್ಗಾಮ್ನಲ್ಲಿ 27 ಜನ ಯಾರು ನಮ್ಮ ಭಾರತೀಯರನ್ನ ಗುಂಡಿಟ್ಟು ಕೊಲ್ತಾರೆ. ಏನಕ್ಕೆ ಕೊಲ್ತಾರೆ? ನೀನ್ ಹಿಂದೂನಾ, ನೀನ್ ಹಿಂದೂನಾ ಅಂತ ಚೆಕ್ ಮಾಡಿ ಚೆಕ್ ಮಾಡಿ ಕೊಂದಾಗ ಇವನ್ ಕೈಲಿ ಏನು ಮಾತಾಡಕ್ಕಾಗ್ಲಿಲ್ಲ. ಆದ್ರೆ ಇವನು ಪಿಕ್ಚರ್ ಪ್ರಮೋಷನ್ಗೆ ಬಂದಾಗ ಇಲ್ಲಿ ಬೆಂಗಳೂರಿಗೆ ಬಂದ್ಬಿಟ್ಟು, ಅಲ್ಲ ಇದು ಅಲ್ಲಿ ಕರೆದ್ಬಿಟ್ಟು ಮದ್ರಾಸಲ್ಲಿ ಯಾರು ಶಿವಣ್ಣನವ್ರನ್ನ ಕರೆದ್ಬಿಟ್ಟು ಎದುರುಗಡೆ ಕೂರ್ಸ್ಕೊಂಡು ಇವನು ಕನ್ನಡದ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡ್ತಾನೆ ಅಂದ್ರೆ ಇವನಿಗೆ ಇವನ್ ಪಿಕ್ಚರ್ನೆಲ್ಲ ನಾವು ಧಿಕ್ಕಾರ ಮಾಡ್ಬೇಕು, ಬಹಿಷ್ಕಾರ ಮಾಡ್ಬೇಕು. ಯಾಕೆ ಅಂತಂದ್ರೆ
ಮೊದಲಿಗೆ ನಮ್ಮ ಕನ್ನಡ ಮಾತೆಗೆ ಜಯವಾಗಲಿ ಅಂತ ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲದಿಂದನೂ ಕೂಡ ನಾವು ಕನ್ನಡ ಪರ ಹೋರಾಟದಲ್ಲಿದ್ದು ನಾವು ಬಂದಿದ್ದೇವೆ. ಕನ್ನಡ ನಾಡು ನುಡಿಗೋಸ್ಕರ ಇರುವಂಥ ಕುಟುಂಬ ರಾಜ್ಕುಮಾರ್ ಅವ್ರ ಮನೆ ಕುಟುಂಬ. ಅವಿವೇಕಿ ಕಮಲ್ ಹಾಸನ್ ಅವನನ್ನ ಯಾವ ರೀತಿ ಬೈಬೇಕಂತ ಗೊತ್ತಾಗ್ತಾ ಇಲ್ಲ. ಆದರೆ ಅವನ ಒಂದು ಸಿನಿಮಾ ರಂಗದ ಒಂದು ಪ್ರಚಾರಕ್ಕೋಸ್ಕರ ಶಿವರಾಜ್ ಕುಮಾರ್ ಅವ್ರನ್ನ ಕರೆಸ್ಬಿಟ್ಟು ಅವಹೇಳನಕಾರಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಅವಮಾನ ಮಾಡಿದ್ದಾನೆ. ಅದು ತಪ್ಪದು. ಅವನು ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕದಲ್ಲೇ ಅವ್ನು ಜೀವನ ಮಾಡಿದ್ದಾನೆ, ಅನ್ನ ತಿಂದಿದ್ದಾನೆ. ಅದು ಅಲ್ಲದೆ ನಮ್ಮ ಕರ್ನಾಟಕದಿಂದ ತಮಿಳ್ನಾಡಿಗೆ ನೀರು ಬಿಟ್ಟು ಅವ್ರು ಊಟ ಮಾಡ್ಬೇಕು ಅವರು. ಅಂತ ಪರಿಸ್ಥಿತಿ ಇಟ್ಕೊಂಡು ನಮ್ಮ ಕರ್ನಾಟಕ ನಮ್ಮ ತಾಯಿ ನುಡಿ ಬಗ್ಗೆನೇ ಅವನು ಕೇಳೋಕೆ ಮಾತಾಡಿದ ಅಂದ್ರೆ ಅವ್ನಿಗೆ ಎಷ್ಟು ದುರಹಂಕಾರಿ. ಕ್ಷಮೆ ಕೇಳೋಕ್ಕೂ ಅವನಿಗೆ ಅರ್ಹತೆ ಇಲ್ಲ.
ಮಳೆ, ಚಳಿ, ಬಿಸಿಲೆನ್ನದೆ ಹಗಲು ರಾತ್ರಿ ಅನ್ನ ನೀಡುವ ರೈತರು ಮತ್ತು ಗಡಿ ಕಾಯುವ ಸೈನಿಕರನ್ನ ಗೌರವಿಸುವ ನಿಟ್ಟಿನಲ್ಲಿ ಸರ್ವರು ಮುಂದಾಗಬೇಕಿದೆ ಎಂದು ಬೇಲೂರು ಶಾಸಕ ಎಚ್.ಕೆ. ಸುರೇಶ್ ಹೇಳಿದರು. ಪಟ್ಟಣದ ಹೃದಯ ಭಾಗದಲ್ಲಿನ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಎಚ್ಕೆಎಸ್ ಫೌಂಡೇಶನ್ ವತಿಯಿಂದ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ, ಪಿಯುಸಿ, ಪದವಿ, ಸ್ನಾತಕೋತ್ತರ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಶಿಕ್ಷಣ ವಿದ್ಯಾರ್ಥಿಗಳ ಪಾಲಿನ ಪ್ರಮುಖ ಆಸ್ತಿ. ಮಕ್ಕಳಿಗೆ ಆಸ್ತಿ ಮಾಡೋ ಬದಲು ಮಕ್ಕಳನ್ನು ಆಸ್ತಿವಂತರಾಗಿ ಮಾಡಿ ಎಂದ ಅವರು, ವಿದ್ಯೆ ಜೊತೆಗೆ ವಿನಯ ಮತ್ತು ಸಂಸ್ಕಾರ ಕಲಿಸಬೇಕಿದೆ. ಯುವಜನತೆ ದುಶ್ಚಟದಿಂದ ದೂರ ಬಂದು ಸದೃಢ ಸಮಾಜ ಕಟ್ಟಬೇಕಿದೆ. ಬೇಲೂರು ತಾಲೂಕಿನಲ್ಲಿ ಶೈಕ್ಷಣಿಕ ಸಾಧನೆ ಉತ್ತಮವಾಗಿದೆ. ನಾನು ಕೂಡ ಬಡತನ ಕುಟುಂಬದಲ್ಲಿ ಜನಿಸಿ ಉನ್ನತ ವ್ಯಾಸಂಗ ಪಡೆಯುವ ಸಂದರ್ಭದಲ್ಲಿನ ಕಷ್ಟ ನಮ್ಮ ಮುಂದಿನ ಮಕ್ಕಳಿಗೆ ತೊಂದರೆಯಾಗಬಾರದೆಂದು ಹಾಸನ ನಗರದಲ್ಲಿ ನಮ್ಮ ಕುಟುಂಬದ ಆಶಯದಂತೆ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಲಾಗಿದೆ ಎಂದರು. ಬೇಲೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಲ್ ರಾಜೇಗೌಡ ಮಾತನಾಡಿ, ಈ ಬಾರಿ ಬೇಲೂರು ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ ಉತ್ತಮವಾಗಿದೆ. 60ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು 600ಕ್ಕೂ ಹೆಚ್ಚು ಅಂಕ ಪಡೆದಿದ್ದಾರೆ. ಇಬ್ಬರು ವಿದ್ಯಾರ್ಥಿಗಳು 624 ಅಂಕ ಗಳಿಸಿ ತಾಲೂಕಿಗೆ ಪ್ರಥಮ ಮತ್ತು ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆಯಲು ಇಲ್ಲಿನ ಶಾಸಕರಾದ ಎಚ್.ಕೆ. ಸುರೇಶ್ ಮಾರ್ಗದರ್ಶನ ಮುಖ್ಯವಾಗಿದೆ. ತಾವುಗಳು ಕೂಡ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಯಶಸ್ವಿಯಾಗಿದ್ದಾರೆ. ಯುವ ಜನತೆ ಅಂಕದ ಜೊತೆಗೆ ಸಂಸ್ಕಾರ ಬೆಳೆಸಿಕೊಂಡು ತಂದೆ ತಾಯಿ ಮಮತೆ ಪಡೆದು ಅವರನ್ನ ಪೋಷಿಸಿದ್ರೆ ಮಾತ್ರ ನೀವು ಪಡೆದ ಶಿಕ್ಷಣಕ್ಕೆ ಮಹತ್ವ ಬರುತ್ತದೆ. ಇತ್ತೀಚಿನ ದಿನದಂದು ಜಾತಿ ಧರ್ಮದ ಆರ್ಭಟ ಹೆಚ್ಚಾಗಿದೆ. ಜಾತಿ ಧರ್ಮ ಸಂಕೋಲೆಯಿಂದ ಹೊರಬಂದು ಭವ್ಯ ಭಾರತದ ಪ್ರಜೆಗಳಾಗಿ ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಕೋಮಲಾ ಸುರೇಶ್, ಹಾಸನ ಕಾಲೇಜು ಶಿಕ್ಷಣ ಉಪನಿರ್ದೇಶಕ ಗಂಗಾಧರ್, ಚಂದ್ರಶೇಖರ್, ಹಾಸನ ಜಿಲ್ಲಾ ನಿವೃತ್ತ ಸೈನಿಕರಾದ ಪ್ರದೀಪ್ ಸಾಗರ್, ತಾಲೂಕು ಅಧ್ಯಕ್ಷ ಧರ್ಮರಾಜ್, ಉಪನ್ಯಾಸಕ ಮಲ್ಲೇಶ್ ಗೌಡ, ಪರ್ವತಯ್ಯ, ತೆಂಡೇಕೆರೆ ರಮೇಶ್, ಮಂಜುನಾಥ್, ಪ್ರಣೀತಾ, ನಿಖಿಲ್, ಚೇತನಾ, ವಿಜಯ್, ಉಪನ್ಯಾಸಕ ಅಂದಲೆ ಹರೀಶ್ ಇನ್ನು ಮುಂತಾದವರು ಹಾಜರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಉಪನ್ಯಾಸಕ ಧರ್ಮೇಗೌಡ ನಡೆಸಿಕೊಟ್ಟರು. HCN news, Belur.
ಈಗಾಗಲೇ ಬಂದಿರೋದು ತಮ್ಮೆಲ್ಲರ ಗಮನಕ್ಕೆ ಬಂದಿರುತ್ತೆ ಮತ್ತು ಈಗಾಗಲೇ ತಮ್ಮ ಅಂಕಗಳನ್ನು ತಾವೆಲ್ಲರೂ ಪಡೆದಿದ್ದೀರಿ. ಆ ಮೂಲಕ ಇಲ್ಲಿ ತಾವೆಲ್ಲರೂ ಬಹುಮಾನವನ್ನು ಸ್ವೀಕರಿಸಲಿಕ್ಕೆ ಬಂದಿದ್ದೀರಿ. ಕಳೆದ ವರ್ಷ ನಮ್ಮ ಹಾಸನ ಜಿಲ್ಲೆ 11ನೇ ಸ್ಥಾನದಲ್ಲಿತ್ತು. ಈ ವರ್ಷ 10ನೇ ಸ್ಥಾನಕ್ಕೆ ಅದು ಮೇಲಕ್ಕೆ ಏರಲ್ಪಟ್ಟಿದೆ. ರಾಜ್ಯದ ಫಲಿತಾಂಶ 10% ಕಮ್ಮಿಯಾಗಿದೆ. ಆದರೆ ಹಾಸನ ಜಿಲ್ಲೆಯಲ್ಲಿ ಕಳೆದ ವರ್ಷದಂತೆಯೇ ನಮ್ಮ ಫಲಿತಾಂಶ ಹಾಗೆ ಉಳಿದುಕೊಂಡು ಬಂದಿರುತ್ತದೆ.
ಫಲಿತಾಂಶ ಪಡೆದಂತಹ ವಿದ್ಯಾರ್ಥಿಗಳಿಗೆ, ಪಾಸಾದಂಥ ವಿದ್ಯಾರ್ಥಿಗಳಿಗೆ ನಾನು ಒಂದು ಅಭಿನಂದನೆಯನ್ನು ತಿಳಿಸುತ್ತೇನೆ. ಅದರ ಜೊತೆಗೆ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂತಹ ಪ್ರತಿಭಾನ್ವಿತ ಮಕ್ಕಳಿಗೂ ಕೂಡ ನಾನು ಗೌರವಪೂರ್ವಕವಾದಂತಹ ಒಂದು ನಮನಗಳನ್ನು ಅರ್ಪಿಸ್ತೇನೆ. ಎಸ್ಎಸ್ಎಲ್ಸಿಯಲ್ಲಿ ರ್ಯಾಂಕ್
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ break.
Welcome to Jaya International Public School, located in a peaceful, pollution-free area near RTO, B. Katihally, Hassan. Our experienced teachers use innovative methods to make learning engaging, providing personalized attention to each student. Each day begins with meditation and yoga for physical and mental well-being. Our assemblies combined learning and fun through inspiration presentation. We offer specialized classes in abacus, Vedic math, and presentation for NEET and JEE. The robotic labs encourages innovative, while our modern labs and well-stocked library provide the best learning tools. Beyond academics, we offer hobby classes in dance, music, karate, art, and drawing. Safety is ensured with CCTV cameras and GPS equipped transportation. Our routine includes sports to promote fitness and teamwork. Jaya International Public School fosters excellence and joy in learning. We also excited to announce opening of Unit 2 Jaya Techno School in the 2025-26 academic year at KSRTC Layout, Arsikere Road, Hassan, with digital classroom, high-tech lab, and innovative learning method. Visit us today and enroll now.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಜೆಜೆಎಂ ಅವೈಜ್ಞಾನಿಕ ಕಾಮಗಾರಿಯಿಂದ ಹೇರೂರು ದಾಖಲೆ ನಾಗನಹಳ್ಳಿ ಜನರ ಮನೆಗೆ ಮಳೆನೀರು ನುಗ್ಗುವಂತಾಗಿದೆ. ಅಲ್ಲದೆ ಕಾಮಗಾರಿ ಪೂರ್ಣಗೊಳಿಸದೆ ರಸ್ತೆಯಲ್ಲಿ ವಾಹನಗಳು ಸಂಚರಿಸುವಂತಹ ಪರಿಸ್ಥಿತಿ ಉಂಟಾಗಿದೆ ಎಂದು ಹೇರೂರು ದಾಖಲೆ ನಾಗನಹಳ್ಳಿ ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ತಾಲೂಕಿನ ಯಸಳೂರು ಹೋಬಳಿ ಚಂಗಡಿಹಳ್ಳಿ ಗ್ರಾಮ ಪಂಚಾಯಿತಿಯ ಹೇರೂರು ದಾಖಲೆ ನಾಗನಹಳ್ಳಿ ಗ್ರಾಮದಲ್ಲಿ ಕಳೆದ 4 ತಿಂಗಳ ಹಿಂದೆ ಜೆಜೆಎಂ ಕೆಲಸವನ್ನ ಗ್ರಾಮದಲ್ಲಿ ಪ್ರಾರಂಭಿಸಿ ಇದುವರೆಗೂ ಪೂರ್ಣಗೊಳಿಸದೆ ಈಗ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಸರಿಯಾದ ವೈಜ್ಞಾನಿಕ ಕ್ರಮದಲ್ಲಿ ಪೈಪ್ಲೈನ್ ಮಾಡಲು ಚರಂಡಿ ಮಾಡದೆ ಮಳೆ ನೀರು ಸಂಪೂರ್ಣವಾಗಿ ರಸ್ತೆ ಮೇಲೆ ಹರಿದು ರಸ್ತೆ ಕೆಸರುಮಯವಾಗಿ ವಾಹನ ಚಾಲಕರಿಗೆ ತೊಂದರೆಯಾಗ್ತಿದೆ. ಅಲ್ಲದೆ ಈ ಗ್ರಾಮದ ವಯಸ್ಸಾದ ಒಂಟಿ ವೃದ್ಧೆಯ ಮನೆಗೆ ಈ ಅವೈಜ್ಞಾನಿಕ ಕಾಮಗಾರಿಯಿಂದ ಮಳೆ ನೀರು ನುಗ್ಗಿ ಗೋಡೆ ಕುಸಿಯುವ ಹಂತದಲ್ಲಿದೆ ಹಾಗೂ ಈ ಚರಂಡಿಗೆ ರಸ್ತೆಯ ಮರಳು ಹಾಗೂ ಸಿಮೆಂಟ್ ಕೊಚ್ಚಿ ಹೋಗಿ ರಸ್ತೆ ಹದಗೆಟ್ಟಿರುವುದಲ್ಲದೆ ಚರಂಡಿಯು ಸರಿಯಾಗಿ ಮುಚ್ಚದೆ ನಡೆದಾಡಲು ಆಗದಂತಹ ಪರಿಸ್ಥಿತಿ ಉಂಟಾಗಿದೆ. ಅವೈಜ್ಞಾನಿಕವಾಗಿ ಮಾಡಿರುವ ಈ ಕಾಮಗಾರಿಯನ್ನ ಕೂಡಲೇ ಜೆಜೆಎಂ ಕಾಮಗಾರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಸರಿಪಡಿಸದಿದ್ದರೆ ಗ್ರಾಮಸ್ಥರೆಲ್ಲ ಕಚೇರಿ ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಯುವ ಕಾಂಗ್ರೆಸ್ ಮುಖಂಡರಾದ ಗಣೇಶ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. HCN news, Sakleshpur.
ಈಗ ಹೇರೂರು ದಾಖಲೆ ನಾಗನಹಳ್ಳಿ ಗ್ರಾಮ JJM ಕೆಲಸ ಕಾಮಗಾರಿ ಸ್ಟಾರ್ಟ್ ಮಾಡಿದ್ರು. ಈಗ ಒಂದು ಎಷ್ಟು ಟೈಮ್ ಆಯ್ತು ಅಂದ್ರೆ, ಎಷ್ಟು ಟೈಮ್ ಆಯಿತು?
4 ತಿಂಗಳು, 5 ತಿಂಗಳಾಯ್ತು.
4-5 ತಿಂಗಳ ಹಿಂದೆ ಕೆಲಸ ಸ್ಟಾರ್ಟ್ ಮಾಡಿದ್ರು. ಈಗ ಏನಪ್ಪಾ ಅಂದ್ರೆ, ಈ ಕೆಲಸ ಒಂದ್ ಕಡೆ ಸ್ಟಾರ್ಟ್ ಮಾಡಿ ತಲಾ ಏಕ ಹೋಗಿದ್ದಾರೆ. ಅಲ್ಲಿ ಏಕ ಹೋಗ್ಬಿಟ್ಟು ಇನ್ನೊಂದ್ ಸೈಡ್ ಬಂದಿಲ್ಲ. ಇದೇನಾಗಿದೆ ಅಂದ್ರೆ, ಈ ಏಕ JCB ಅಥವಾ ಈ ಮಿಷಿನ್ಗಳನ್ನು ಅಳವಡಿಸ್ಕೊಂಡು ರೋಡ್ ಸೈಡ್ ಹೊಡೆದ್ಬಿಟ್ಟು ಮಾಡಿದಾಗ ಏನಾಯ್ತು ಅಂದ್ರೆ, ಕಾಮಗಾರಿ ಮಾಡ್ಬೇಕಾದ್ರೆ ಮಣ್ಣು ಅಥವಾ ಈ ಗಾರೆ ಇದೆ ಏನಾಗಿರ್ಬೋದು, ಡ್ರೈನೇಜ್ ಒಳಗಡೆ ಹೋಯ್ತೆ. ಆ ಡ್ರೈನೇಜ್ ಒಳಗಡೆ ಹೋಗಿರೋಂಥದ್ದು ಯಾವುದೇ ಕಾರಣಕ್ಕೂ ಕ್ಲೀನ್ ಮಾಡಿಲ್ಲ ಇದುವರೆಗೂ ಬಂದೇ ಇಲ್ಲ. ಈಗ ನಮ್ಮ ಗ್ರಾಮಸ್ಥರು ಸಮೇತ ಇಲ್ಲೇ ಇದ್ದಾರೆ. ಹಾಗಾಗಿ ಏನಾಯ್ತಂದ್ರೆ, ನಮ್ಮ ಭಾಗದಲ್ಲಿ ವಿಪರೀತ, ಮಲೆನಾಡಲ್ಲಿ ವಿಪರೀತ ಅಂದ್ರೆ ವಿಪರೀತ ತುಂಬಾ ಮಳೆ. ಮಳೆ ಅಭಾವದಿಂದ ಏನಾಗಿದೆ ಅಂದ್ರೆ, ಈಗ ಒಂದು 3-4 ದಿನದಿಂದ ಪೂರ್ತಿ ಅಭಾವ, ಒಂದು 8-10 ದಿನ ಆಯ್ತು ಮಳೆ ಸ್ಟಾರ್ಟ್ ಆಗಿ. ಅವಾಗಿಂದ ಏನಾಗಿದೆ ಅಂದ್ರೆ, ಇದ್ರೊಳಗಡೆ ಮಣ್ಣು ತುಂಬ್ಕೊಂಡು ಮತ್ತೇನ್ ಗಾರೆದು ಚೂರು ಇರ್ಬೋದು ಅದು ತುಂಬ್ಕೊಂಡು ಫುಲ್ ನೀರೆಲ್ಲ ಒಳ್ಬಿಟ್ಟು ಏನಾಗಿದೆ, ನಮ್ಮ ಒಲ್ಲಿಸು ಅಂತ ಅವ್ರ ಮನೆ ಒಳಗಡೆನೂ ಕೂಡ ಹೋಗಿದೆ. ಮತ್ತೆ ದನಗಳಿಗೆ ಮೇವಿರುವಂತ ಹುಲ್ಲು ಗುಡ್ಡೆಗೆ ಸಮೇತ ಅರ್ಧ ಮುಚ್ಚೋಗಿತ್ತು. ಫೋಟೋ ಸಮೇತ ಇದೆ, ವಿಡಿಯೋ ಸಮೇತ ಇವ್ರ ಹತ್ರ ಇದೆ. ಮತ್ತೆ ಇದೇನಾಗಿಲ್ಲ, ಇದುವರೆಗೆ ಯಾವುದೇ ಅಧಿಕಾರಿ ಆಗಲಿ ಇಲ್ಲಿ ಬಂದಿಲ್ಲ, ಗಮನಿಸ್ಕೊಂಡಿಲ್ಲ ಈ ಗ್ರಾಮದಲ್ಲಿ. ಹಾಗೆ ಯಾರು ಕೂಡ ಇಲ್ಲಿ ಬಂದು ನೋಡ್ತಾ ಇಲ್ಲ. ಹಾಗಾಗಿ ನಾನು ಈ ಕಾಂಗ್ರೆಸ್ ಯುವ ಮುಖಂಡರ ಅಂತ ಗಣೇಶ್ ಮತ್ತು
ಇದು ಪವಿತ್ರವಾದ ಜಾಗ. ಅಂಬೇಡ್ಕರ್ ಅವರು ಕಾಲಿಟ್ಟಿರುವ ಸ್ಥಳ ಇದಾಗಿದ್ದು, ಶೋಷಿತ ಜನಾಂಗದ ಏಳಿಗೆಗಾಗಿ ದಲಿತರ ವಿಮೋಚನೆಗೆ ಜೀವಮಾನವಿಡೀ ತಮ್ಮ ಸುಖ ಸಂತೋಷ ಬಿಟ್ಟು ಹೋರಾಟ ಮಾಡಿದ ಅಂಬೇಡ್ಕರ್ ಅವರೇ ನಮಗೆ ಸರ್ವಶ್ರೇಷ್ಠ, ವಿಶ್ವಮಾನ್ಯ, ವಿಶ್ವರತ್ನ, ಇಡೀ ವಿಶ್ವಕ್ಕೆ ದಾರಿ ತೋರಿಸಿದವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಎಂದು ರಾಜ್ಯ ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕೃತರು ಹಾಗೂ ಸ್ಮಾರಕ ಸಮಿತಿ ರಾಜ್ಯಾಧ್ಯಕ್ಷರಾದ ಶ್ರೀಧರ್ ಕಲಿವೀರ್ ಹೇಳಿದರು. ನಗರದ ಬಾಲಮಂದಿರವಿದ್ದ ಹಳೆ ಜಾಗದಲ್ಲಿ ಚಂದ್ರಗುಪ್ತ ಮೌರ್ಯ ದಲಿತ ಹೋರಾಟಗಾರರ ಒಕ್ಕೂಟದಿಂದ ಶನಿವಾರ ಏರ್ಪಡಿಸಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಹಾಗೂ ಜಿಲ್ಲಾ ಮಟ್ಟದ 2 ದಿನಗಳ ತರಬೇತಿ ಶಿಬಿರ ಮತ್ತು ಕಾರ್ಯಾಗಾರವನ್ನು ಜ್ಯೋತಿ ಬೆಳಗಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಹಣ ಕೊಟ್ರೆ ಒಳ್ಳೆಯ ಹಾಲ್ಗಳು ಸಿಗುತ್ತವೆ, ಆದರೆ ಅದು ಯಾವ ಸ್ಥಳಕ್ಕೆ ಹೋಗದೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹಾಸನಕ್ಕೆ ಬಂದು ಕಾಲಿಟ್ಟಿರೋ ಜಾಗದಲ್ಲಿ ಇಂತಹ ಅರ್ಥಪೂರ್ಣ ಕಾರ್ಯಕ್ರಮ ನಡೆಸಲಾಗುತ್ತಿದೆ ಎಂದರು. ಅಂಬೇಡ್ಕರ್ ಅವರು ಭಾರತ ಮತ್ತು ಇಡೀ ವಿಶ್ವವನ್ನೇ ಸುತ್ತಿದ್ದಾರೆ. ಅಂಬೇಡ್ಕರ್ ಅವರಿಗೆ ಸರ್ಕಾರಿ ಕೆಲಸ ಸಿಗುವ ಅವಕಾಶ ಬಂದಾಗ ಅವರಲ್ಲಿ ಗೊಂದಲ ಉಂಟಾಗಿ ಇಡೀ ದೇಶದಲ್ಲಿರುವ ಕೋಟ್ಯಾಂತರ ಜನರ ಬಗ್ಗೆ ಯೋಚನೆ ಮಾಡಿ ಜನಾಂಗದ ಜನರನ್ನ ನೋಡಿ ಮರುಗಿದ್ರು. ದಲಿತರ ಸ್ಥಿತಿ ನೋಡಿ ಸಮಾನತೆ ಕಲ್ಪಿಸುವ ಸಂವಿಧಾನ ರಚನೆಗೆ ಮುಂದಾದರು. ಶೋಷಿತ ಸಮುದಾಯಕ್ಕೆ ಅವರ ಏಳಿಗೆಗಾಗಿ ಹಾಗೂ ಸರ್ವ ಜನಾಂಗದ ಸಮಾನತೆಗೆ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಮಹತ್ವದ್ದಾಗಿದೆ. ಇದನ್ನ ಎಲ್ಲರೂ ರಕ್ಷಣೆ ಮಾಡೋದರ ಜೊತೆಗೆ ಅದರ ಬಗ್ಗೆ ಎಲ್ಲರಿಗೂ ಜಾಗೃತಿ ಮೂಡಿಸೋದು ಅನಿವಾರ್ಯ ಎಂದರು. ಇನ್ನು ಅಂಬೇಡ್ಕರ್ ಅವರ ಬದುಕು ಬವಣೆ, ಅನುಭವಿಸಿದ ಕಷ್ಟ, ದುಃಖ, ನೋವು, ಸಂಕಟ, ಅಂಬೇಡ್ಕರ್ ಮಗನ ಸಾವಿನ ಸಂದರ್ಭ ಕುರಿತು ಶ್ರೀಧರ್ ಕಲಿವೀರವರು ಮಾಡಿದ ಭಾವನಾತ್ಮಕ ಭಾಷಣ ಗಮನ ಸೆಳೆಯಿತು.
ಕಾರ್ಯಕ್ರಮದಲ್ಲಿ ರಾಜ್ಯ ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಧರ್ ಕಲಿವೀರ್ ಹಾಗೂ ಕೆ ಈರಪ್ಪ, ಹಿರಿಯ ಹೋರಾಟಗಾರ ನಾರಾಯಣದಾಸ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ದೂತ್ ಪೀರ್ ಅವರು ಎಸ್ಸಿ ಎಸ್ಟಿ ಸಮುದಾಯಕ್ಕೆ ದೊರೆಯುವ ಸವಲತ್ತು ಕುರಿತು ಕಾರ್ಯಾಗಾರದಲ್ಲಿ ಸಂಪೂರ್ಣ ಮಾಹಿತಿ ನೀಡಿ ಇದರ ಸದುಪಯೋಗ ಪಡೆದುಕೊಂಡು ಎಲ್ಲರೂ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಮುಂದುವರಿಯಬೇಕೆಂದು ಸಲಹೆ ನೀಡಿದರು. ಜಿಲ್ಲಾಧ್ಯಕ್ಷ ಬಾಗ್ಯವಾಳು ವಿಜಯಕುಮಾರ್ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ ಒಕ್ಕೂಟದ ಧ್ಯೇಯೋದ್ದೇಶ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎಂಎ ಗೋವಿಂದ್ ಸ್ವಾಗತಿಸಿದರು. ಸಾಣೇನಹಳ್ಳಿ ಚಂದ್ರ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರಧಾನ ಕಾರ್ಯದರ್ಶಿ ಹರೀಶ್ ಉಳುವಾರೆ, ದಲಿತ ಮುಖಂಡ ಶಾಮಣ್ಣ, ರಾಜು ಗೊರೂರು, ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಮನುಕುಮಾರ್, ಅಲ್ಪಸಂಖ್ಯಾತ ಮುಖಂಡ Abeeb Kumar, Anjali, Uluvare Harish, Rajanna, SS Rangaswamy, ME Govindaraju, Sanenahalli Chandru, K Shamanna ಇತರರು ಉಪಸ್ಥಿತರಿದ್ದರು. HCN News Hassan.
Prakash ಅವ್ರ ಹತ್ರ ಹೋಗಿ ನಮ್ಮ ಕಾರ್ಯಕ್ರಮದಲ್ಲಿದ್ರು.
ಪವಿತ್ರವಾದ ಜಾಗ ಅಂಬೇಡ್ಕರ್ ಕಾಲಿಟ್ಟ ಜಾಗ. ಇದಕ್ಕಿಂತ ಪವಿತ್ರವಾದ ಜಾಗ ಬಹುಶಃ
ಇಲ್ವಾ? ಬೇರೆ ಯಾರಿದ್ದಾರೆ?
ಶೋಷಿತ ಜನಾಂಗ ನಮಗೆ, exploited masses, SC, ST, OBC, minorities, ಮಹಿಳೆಯರು, ಇವ್ರಿಗೋಸ್ಕರನೇ ಅಂಬೇಡ್ಕರ್ ಹೋರಾಟ ಮಾಡಿದ್ದು.
ಹಾಂ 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 ಅವ್ರ ಹತ್ರ ಹೋಗಿ, ಅಬ್ಬಿ ಅವರು.
ಇವರ ವಿಮೋಚನೆಗೆ ಇಡೀ ಜೀವಮಾನವಿಡೀ ತಮ್ಮ ಸುಖ ಸಂತೋಷ ಹೋರಾಟ ಮಾಡಿದಂಥ ಅಂಬೇಡ್ಕರ್ ಅವರೇ ನಮಗೆ ಸರ್ವಶ್ರೇಷ್ಠ ವಿಶ್ವಮಾನ್ಯ ವಿಶ್ವರತ್ನ ಜ್ಞಾನ ಪಿತಾಮಹ, ನಮ್ಮೆಲ್ಲರಿಗೂ ಇಡೀ ವಿಶ್ವಕ್ಕೆ ದಾರಿ ತೋರಿಸಿದವರು ಡಾಕ್ಟರ್ BR Ambedkar ಅಂತ ಹೇಳಲಿಕ್ಕೆ ನಾವು ಬಯಸ್ತೀವಿ. ಅಂಥ ಒಂದು ಪವಿತ್ರ ಈ ಸಭೆಯನ್ನ ನಾವಿವತ್ತು ಮಾಡ್ತಾ ಇರೋದಕ್ಕೆ ಒಂದು ವಿಶೇಷವಾದಂತಹ ಒಂದು ಅರ್ಥ ಇದೆ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಎಲ್ಲ ಸಿರಿ ಸಂಪತ್ತಿಗಿಂತ ಪ್ರಮುಖವಾಗಿ ಮನುಷ್ಯನಿಗೆ ಬೇಕಾಗಿರೋದು ಮಾನಸಿಕ ನೆಮ್ಮದಿ. ಆ ನೆಮ್ಮದಿಯು ಯೋಗದಿಂದ 100ರಷ್ಟು ಸಿಗುತ್ತದೆ ಎಂದು ವೇದಭಾರತಿ ಸಂಯೋಜಕರು ಹಾಗೂ ಪತಂಜಲಿ ಮಾರ್ಗದರ್ಶಕರಾದ ಹರಿಹರಪುರ ಶ್ರೀಧರ್ ತಿಳಿಸಿದರು. ನಗರದ ರಿಂಗ್ ರಸ್ತೆ ಬಳಿ ಇರುವ ಸತ್ಯಮಂಗಲ ಕೆರೆ ಆವರಣದ ಶ್ರೀ ಉದ್ಭವ ಗಣಪತಿ ಯೋಗ ಕೇಂದ್ರದಲ್ಲಿ ಭಾನುವಾರದಂದು ಬೆಳಗ್ಗೆ ಪತಂಜಲಿ ಯೋಗ ಸಮಿತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ವಿಶೇಷ ಸತ್ಸಂಗ, ಅಗ್ನಿಹೋತ್ರ, ವಿಶೇಷ ಭಜನೆ, ಧ್ಯಾನ ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಓಂಕಾರದಿಂದ ಶುರುವಾದ ನಮ್ಮ ಪತಂಜಲಿ ಯೋಗವು ಓಂಕಾರದಲ್ಲೇ ಕೊನೆಯಾಗುತ್ತದೆ. ಪತಂಜಲಿ ಯೋಗ ಸಮಿತಿಯಿಂದ ಯೋಗ ಶಿಕ್ಷಕರ ಶಿಬಿರ ಮಾಡಲಾಗುತ್ತಿದ್ದು, ಈ ಶಿಬಿರದಲ್ಲಿ ರಾಷ್ಟ್ರದ, ಸಮಾಜದ ಹಾಗೂ ನಮ್ಮ ಸಂಸ್ಕೃತಿ ಬಗ್ಗೆ ಜಾಗೃತಿ ಮೂಡಿಸುವುದಾಗಿದೆ. ಈ ಶಿಬಿರಕ್ಕೆ ರಾಜ್ಯಾದ್ಯಂತ ಸೀನಿಯರ್ ಯೋಗ ಶಿಕ್ಷಕರು ಬಂದು ವಿಚಾರ ತಿಳಿಸಲಿದ್ದಾರೆ. ಸಾಮಾನ್ಯವಾಗಿ ಯೋಗ ಎಂದರೆ ಏನೆಂಬುದು ಈಗಾಗಲೇ ಅನೇಕ ವಿಚಾರಗಳು ಗೊತ್ತಾಗಿದೆ ಎಂದರು. 8 ದಿಕ್ಕುಗಳ ಬಗ್ಗೆ ಕಲಿತುಕೊಂಡರೆ ಜೀವನದಲ್ಲಿ ಬೇರೆ ಏನು ಸಾಧನೆ ಬಗ್ಗೆ ಯೋಗದಲ್ಲಿ ಅರ್ಥ ತಿಳಿಯುತ್ತದೆ. ಯೋಗದ ಮೂಲಕ ನೀವು ಈ 100ರಷ್ಟು ಮಾನಸಿಕ ಸಂತೋಷ ಪಡೆಯಲು ಸಾಧ್ಯ ಎಂದು ಕಿವಿ ಮಾತು ಹೇಳಿದರು. ಮನುಷ್ಯನ ವರ್ಚಸ್ಸು ಪಡೆಯಬೇಕಾದರೆ ಯೋಗ ಎಂಬುದು ಪ್ರತಿದಿನದ ಒಂದು ಭಾಗವಾಗಿರಬೇಕು. ಯೋಗಪಟುಗಳೆಂದರೆ ಈ ಉದ್ಭವ ಗಣಪತಿ ಭಾಗಕ್ಕೆ ಆಸ್ತಿಯಲ್ಲ, ಇಡೀ ನಗರಕ್ಕೆ ಆಸ್ತಿ. ಪತಂಜಲಿ ಮೂಲಕ ಸಾಮಾಜಿಕ ಅಭಿವೃದ್ಧಿ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಇಲ್ಲಿ ಸಾಕ್ಷಿಯಾಗಿದ್ದೀರಿ ಎಂದು ಹೇಳಿದರು.
ಇಡೀ ಹಾಸನವನ್ನೇ ಯೋಗಮಯ ಮಾಡಲು ಎಲ್ಲರ ಸಹಕಾರ ಅತ್ಯಗತ್ಯ ಎಂದರು. ಕಾರ್ಯಕ್ರಮದ ಕೊನೆಯಲ್ಲಿ ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ ಹಾಡಿಗೆ ಎಲ್ಲ ಯೋಗಪಟುಗಳು ನೃತ್ಯ ಮಾಡೋದರ ಮೂಲಕ ಅಂದಿನ ಸತ್ಸಂಗಕ್ಕೆ ವಿರಾಮ ಹೇಳಿದ್ರು. ಇದೇ ವೇಳೆ ಪತಂಜಲಿ ಜಿಲ್ಲಾ ಮಹಿಳಾ ಪ್ರಭಾರಿಗಳಾದ ಶಾರದಾ, ಜಿಲ್ಲಾ ಪ್ರಭಾರಿಗಳಾದ ಶೇಷಪ್ಪ, ಗಿರೀಶ್, ದೊರೆಸ್ವಾಮಿ, ನಾಗೇಶ್, ಪತಂಜಲಿಯ ಮಂಜುಳಾ, ಪವಿತ್ರ ಮತ್ತು ಸತ್ಯಮಂಗಲ ಕೆರೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಚಂದ್ರಶೇಖರ್, ಸಮಿತಿಯ ನಾರಾಯಣ್, ದೇವರಾಜ್, ರವಿ ಇತರರು ಭಾಗವಹಿಸಿದ್ರು. HCN News Hassan.
ಹೋಗುವಾಗ ಸಹಜವಾಗಿ ಏನು ಯೋಚನೆ ಮಾಡ್ತಾರೆ ಗೊತ್ತಾ? ಅವರು ಸಮಾನ ಮಾನಸಿಕ ಜೊತೆಗೆ ಇಟ್ಕೊಂಡಿರ್ತಾರೆ. ಇವ್ರ ಕಷ್ಟ ಅವ್ರು ಹೇಳ್ತಾರೆ, ಅವ್ರ ಕಷ್ಟ ಇವ್ರು ಹೇಳ್ತಾರೆ, ಕಷ್ಟನೇ ಎಕ್ಸ್ಚೇಂಜ್ ಮಾಡ್ಕೊತಿರ್ತಾರೆ ಹೊರತು ಸಮಾಧಾನದ ಸಂತೋಷನೇ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಿಲ್ಲ. ಆದ್ರೆ ಇಲ್ಲಿ ಬಂದ ಕೂಡಲೇ ನೀವು ಯಜ್ಞವನ್ನಾಗಲಿ ಯೋಗವನ್ನಾಗಲಿ ಶುರು ಮಾಡಿದರೆ ನಿಮಗೆ ಮನೆ ಮರೆತು ಹೋಗುತ್ತೆ, ಹೌದಲ್ವಾ? ನಾವು ಒಂದು ದೈವಿಕ ವಾತಾವರಣದಲ್ಲಿ ಯಾವಾಗ ಆರಂಭದಿಂದಲೇ ಓಂಕಾರವನ್ನು ಹೇಳ್ತೇವೆ, ಆ ಓಂಕಾರಕ್ಕಿಂತ ಬೇರೆ ಧ್ಯಾನ ಬೇಕಾಗಿಲ್ಲ. ಹಾಗಾಗಿ ಓಂಕಾರದಿಂದ ಶುರುವಾದಂತಹ ನಮ್ಮ ಯೋಗ ಓಂಕಾರದಲ್ಲಿ ಮುಗಿಯುತ್ತೆ. ಯಾವಾಗಲೂ ಕೂಡ ಸಾಮಾನ್ಯವಾಗಿ ಅನೇಕ ಕಲ್ಪನೆ ಇದೆ, ಏನಪ್ಪಾ ಅಂದ್ರೆ ಯೋಗ ಅಂದ್ರೆ ಒಂದಷ್ಟು ಕೈಕಾಲು ಬೆಂಡ್ ಮಾಡೋದು ಅಂತ. ಆದರೆ ಪತಂಜಲಿಯ ಯೋಗ ಕೇಂದ್ರದಲ್ಲಿ ನೀವೆಲ್ಲ ಮುಂದುವರೆದಂತೆ ಮುಂದೆ ನಾವೊಂದು ಟೀಚರ್ಸ್ ಟ್ರೈನಿಂಗ್ ಕ್ಯಾಂಪ್ ಮಾಡ್ತಾ ಇದ್ದೀವಿ, ಶಿಕ್ಷಕರ ತರಬೇತಿ ಕೇಂದ್ರ, ಇದು ತರಬೇತಿಯನ್ನು ಶಿಬಿರವನ್ನ. ಆ ಶಿಬಿರ ನಡೆಯುವಾಗ ನಿಮಗೆ ಗೊತ್ತಾಗ್ತದೆ, ಒಂದು ತಿಂಗಳು ಮಾಡ್ತೀವಿ, ಪತಂಜಲಿ ಅಂದ್ರೆ ಏನು ಅಂತ ನಿಜವಾಗಿ ಗೊತ್ತಾಗುತ್ತೆ ಅವಾಗ.
ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಉದಯಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ HD Kumar ತಿಳಿಸಿದ್ದಾರೆ. ಅವರು ಕಾಲೇಜಿನಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ಉತ್ತಮ ಶಿಕ್ಷಣಕ್ಕೆ ಆದ್ಯತೆ ನೀಡುತ್ತಿದ್ದು, ಗ್ರಾಮೀಣ ಭಾಗದ ಮಕ್ಕಳು ಸೇರಿದಂತೆ ಉನ್ನತ ವ್ಯಾಸಂಗ ಮಾಡಲು ವಿದ್ಯಾರ್ಥಿಗಳಿಗೆ ಪೋಷಕರು ಸಹಕಾರ ನೀಡಬೇಕು ಹಾಗೂ ಶಿಕ್ಷಣ ಎಂಬುದು ಜ್ಞಾನದ ಭಂಡಾರವಾಗಿದೆ. ತಮ್ಮ ಮಕ್ಕಳು ಸಮಾಜದಲ್ಲಿ ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕೆಂದರೆ ಶಿಕ್ಷಣ ಅತಿ ಮುಖ್ಯ. ಪಿಯುಸಿ ನಂತರ ಮುಂದೇನು ಎಂಬುದನ್ನು ಯೋಚಿಸಿ ಶಿಕ್ಷಣ ಪಡೆದುಕೊಳ್ಳಿ. ಏಕೆಂದರೆ ಯಾವುದೇ ಸರ್ಕಾರಿ ಕೆಲಸ ಪಡೆಯಬೇಕೆಂದರೆ ಬಹುತೇಕ ಪದವಿ ಪಡೆದಿರುವುದು ಕಡ್ಡಾಯವಾಗಿದೆ. ಆದ್ದರಿಂದ ಎಲ್ಲರೂ 3 ವರ್ಷ ಪದವಿಯನ್ನ ಪಡೆದುಕೊಂಡರೆ ಒಳ್ಳೆಯದು ಎಂದರು. ನಮ್ಮ ಕಾಲೇಜಿನಲ್ಲಿ ಈಗಾಗಲೇ ಬಿಎ, ಬಿಕಾಂ, ಬಿಸಿಎ ಮತ್ತು ಬಿಕಾಂ ವಿಭಾಗಕ್ಕೆ ಪ್ರವೇಶಾತಿ ಪ್ರಾರಂಭವಾಗಿದ್ದು, ನಮ್ಮ ಕಾಲೇಜು 2007ರಲ್ಲಿ ಆರಂಭವಾಗಿದ್ದು, ಇದುವರೆಗೂ ಸುಮಾರು 457 ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಕಾಲೇಜಿನಲ್ಲಿ ಉತ್ತಮ ಪರಿಸರದ ವಾತಾವರಣ ನಿರ್ಮಾಣವಾಗಿದ್ದು, ಕಾಲೇಜಿನ ಅಧ್ಯಾಪಕ ವೃಂದ ಹೆಚ್ಚು ಶ್ರಮ ವಹಿಸಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದು, ವಿದ್ಯಾರ್ಥಿಗಳಿಗೆ ಪೂರಕವಾಗಿ ಕಂಪ್ಯೂಟರ್ ಲ್ಯಾಬ್ ಮತ್ತು ಗ್ರಂಥಾಲಯ ಸೇರಿದಂತೆ ಶಿಸ್ತಿಗೆ ಹೆಚ್ಚಿನ ಆದ್ಯತೆ ನೀಡುತ್ತಾರೆ. ಕಳೆದ ವರ್ಷದಿಂದ ಬಿಸಿಎ ಪ್ರಾರಂಭ ಮಾಡಿದ್ದು, ಮಕ್ಕಳ ಒತ್ತಡ ನಿವಾರಣೆಗೆ ಕೌನ್ಸೆಲಿಂಗ್ ಸೆಂಟರ್ ತೆರೆಯಲಾಗಿದ್ದು, ಯೋಗ, ಮೆಡಿಟೇಷನ್ ಕೂಡ ವಿದ್ಯಾರ್ಥಿಗಳಿಗೆ ಮಾಡಿಸಲಾಗುತ್ತದೆ. ಇತ್ತೀಚೆಗೆ ಮೈಸೂರು ವಿಭಾಗದ ಪ್ರಾದೇಶಿಕ ಜಂಟಿ ನಿರ್ದೇಶಕರು ಭೇಟಿ ನೀಡಿ ಕಾಲೇಜಿನ ಸೌಲಭ್ಯಗಳನ್ನು ವೀಕ್ಷಣೆ ಮಾಡಿ ಮೈಸೂರು ವಿಭಾಗದಲ್ಲಿ ಉತ್ತಮ ಕಾಲೇಜೆಂದು ಪ್ರಶಂಸೆ ಪತ್ರವನ್ನು ಸಹ ನೀಡಿದ್ದಾರೆ. ಆದ್ದರಿಂದ ಮಕ್ಕಳು ಸರ್ಕಾರಿ ಕಾಲೇಜಿನಲ್ಲಿ ಹೆಚ್ಚು ಹೊರೆಯಿಲ್ಲದೆ ವಿದ್ಯಾಭ್ಯಾಸ ಮಾಡಬಹುದಾಗಿದೆ ಎಂದರು. HCN news, Channarayapatna.
ನಮಸ್ಕಾರ.
2025-26ನೇ ಸಾಲಿನ ಪ್ರವೇಶಾತಿ ನಮ್ಮ ಕಾಲೇಜಿನಲ್ಲಿ ಆರಂಭವಾಗಿದೆ. ನಮ್ಮ ಕಾಲೇಜಿನಲ್ಲಿ BA, BCom, BBA, BCA ಮತ್ತು MCom ಕೋರ್ಸ್ಗಳಿದ್ದು, ಪ್ರತಿ ವರ್ಷವೂ ಸಹ ವಿದ್ಯಾರ್ಥಿಗಳ ಪ್ರವೇಶಾತಿ ಹೆಚ್ಚಳ ಆಗ್ತಾ ಇದೆ. ಈ ಕಾಲೇಜು 2007ರಲ್ಲಿ ಪ್ರಾರಂಭವಾಗಿದ್ದು, ಇದುವರೆಗೂ ಸಹ ನಮ್ಮ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಳವಾಗಿ ಇದುವರೆಗೆ 453ರವರೆಗೂ ಸಹ ಹೆಚ್ಚಳ ಆಗ್ತಾ ಬಂದಿದೆ. ನಮ್ಮ ಕಾಲೇಜಲ್ಲಿ ಈ ರೀತಿ ಪ್ರವೇಶಾತಿ ಹೆಚ್ಚಳ ಆಗಲಿಕ್ಕೆ ಕಾರಣ ಕಾಲೇಜು ಗುಣಮಟ್ಟದಿಂದ ಕೂಡಿರುವಂಥದ್ದು ಮತ್ತು ಎಲ್ಲ ಅಧ್ಯಾಪಕರು ಎಲ್ಲ ವಿಷಯಗಳಿಗೆ ಇರುವಂಥದ್ದು ಮತ್ತು ಕಾಲೇಜಿನ ಎಲ್ಲ ಮೂಲಭೂತ ಸೌಕರ್ಯಗಳು ವಿದ್ಯಾರ್ಥಿಗಳಿಗೆ ಪೂರಕವಾಗಿರೋದ್ರಿಂದಾಗಿ ಪ್ರವೇಶಾತಿ ಹೆಚ್ಚಳವಾಗ್ತಿದೆ. ಕಳೆದ ವರ್ಷದಿಂದ BCA ಹೊಸ ಕೋರ್ಸನ್ನು ಪ್ರಾರಂಭ ಮಾಡಿದ್ದೀವಿ. ಈ ಕೋರ್ಸ್ಗೂ ಸಹ ಹೆಚ್ಚಿನ ವಿದ್ಯಾರ್ಥಿಗಳು ಕಾಲೇಜಿಗೆ ಬರ್ತಾ ಇದ್ದಾರೆ. ನಮ್ಮಲ್ಲಿ ಪ್ರಮುಖವಾಗಿ ಮೂಲಭೂತ ಸೌಕರ್ಯಗಳು ಅಂತ ಹೇಳಿದಾಗ ನಮಗೆ ಗ್ರಂಥಾಲಯ ಪ್ರಮುಖವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಗ್ರಂಥಾಲಯದಲ್ಲಿ ಗುಣಮಟ್ಟದ ಪುಸ್ತಕಗಳು ಲಭ್ಯವಿದ್ದು, ಗಣಕಯಂತ್ರ ಇದೆ, ನಮ್ಮಲ್ಲಿ ಕಂಪ್ಯೂಟರ್ ಲ್ಯಾಬ್ಸ್ ಇದೆ. ಇದು ಸಹ ತುಂಬ ಅತ್ಯಗತ್ಯವಾಗಿರುವಂಥದ್ದು ಮಕ್ಕಳಿಗೆ. ಹಾಗೂ ಮಕ್ಕಳ ಒಂದು ಅಭಿವೃದ್ಧಿಗೋಸ್ಕರವಾಗಿ, ಮಕ್ಕಳ ಒಂದು ಒತ್ತಡ ನಿವಾರಣೆಗೋಸ್ಕರವಾಗಿ ನಮ್ಮಲ್ಲಿ ಒಂದು ಕೌನ್ಸಿಲಿಂಗ್ ಸೆಂಟರ್ ಸಹ ನಮ್ಮಲ್ಲಿ ಮಾಡಿದ್ದೇವೆ. ಹಾಗೂ ಒಂದು ಯೋಗ ಮತ್ತು ಮೆಡಿಟೇಷನ್ ಸೆಂಟರ್ ಸಹ ನಮ್ಮ
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ.
ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ತಾಲೂಕಿನ ಹೆತ್ತೂರು ಹೋಬಳಿಯ ವಳಲಹಳ್ಳಿ ಗ್ರಾಮ ಪಂಚಾಯಿತಿಯ ಬೆಳೆಗಾರ ಸಂಘದ 6ನೇ ಮಾಸಿಕ ಸಭೆಯನ್ನು ಅಧ್ಯಕ್ಷರಾದ ಎಂಕೆ ದರ್ಶನ್ ಅವರ ಅಧ್ಯಕ್ಷತೆಯಲ್ಲಿ ವಳಲಹಳ್ಳಿ ಗ್ರಾಮ ಪಂಚಾಯಿತಿಯ ಬೆಳೆಗಾರರ ಸಂಘದ ಕಚೇರಿಯಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಭಾರತೀಯ ಕಾಫಿ ಬೋರ್ಡ್ ಅಧ್ಯಕ್ಷರಾದ ಎಂಜೆ ದಿನೇಶ್, ಭಾರತೀಯ ಕಾಫಿಯ ಉತ್ತಮ ಗುಣಮಟ್ಟದಿಂದಾಗಿ ಪ್ರಪಂಚದಾದ್ಯಂತ ಬೇಡಿಕೆ ಬಂದಿದೆ. ಜಾಗತಿಕ ವಿದ್ಯಮಾನದಲ್ಲಿ ಕಾಫಿಯ ದರದಲ್ಲಿ ಏರಿಳಿತವಾದರೆ ಬೆಳೆಗಾರರು ಧೃತಿಗೆಡದೆ ಉತ್ತಮ ರೀತಿ ಕಾಫಿಯನ್ನು ಹೆಚ್ಚು ಬೆಳೆಯಲು ವೈಜ್ಞಾನಿಕ ಕ್ರಮಗಳನ್ನು ಅನುಸರಿಸಬೇಕು. ಇದರಿಂದ ದರದಲ್ಲಿ ಏರಿಳಿತವಾದರೂ ಕೂಡ ಲಾಭದಲ್ಲಿ ಬೆಳೆಗಾರ ಇರುವಂತಾಗುತ್ತದೆ. ಈ ನಿಟ್ಟಿನಲ್ಲಿ ಬೆಳೆಗಾರರ ಚಿಂತನೆಗಳು ಪರಿವರ್ತನೆ ಆಗಬೇಕು. ಎಫ್ಪಿಒ ಯೋಜನೆ ಅಡಿಯಲ್ಲಿ ರೈತರು ಉತ್ತಮ ರೀತಿ ಕಾಫಿಯನ್ನ ಬೆಳೆದರೆ ಜಾಗತಿಕ ಮಟ್ಟದಲ್ಲಿ ಇನ್ನಷ್ಟು ಭಾರತದ ಕಾಫಿಗೆ ಬೇಡಿಕೆ ಬರುತ್ತದೆ. ಇಂತಹ ಯೋಜನೆಯನ್ನ ಬೆಳೆಗಾರರು ಉಪಯೋಗಿಸಿಕೊಳ್ಳಬೇಕು ಹಾಗೂ ಬೆಳೆಗಾರರ ಸಂಘದಲ್ಲಿ ಬೆಳೆಗಾರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿರುವುದು ವಿದ್ಯಾರ್ಥಿಗಳ ಮುಂದಿನ ವಿದ್ಯಾಭ್ಯಾಸದ ಭವಿಷ್ಯಕ್ಕೆ ಸಹಾಯವಾಗಲಿದೆ. ಇಂತಹ ಕೆಲಸ ನಿಜಕ್ಕೂ ಶ್ಲಾಘನೀಯ ಎಂದರು.
ಕಾಫಿ ಬೋರ್ಡ್ ಜಂಟಿ ನಿರ್ದೇಶಕರಾದ ನವೀನ್ ಕುಮಾರ್ ಮಾತನಾಡುತ್ತಾ, ಕಾಫಿ ಬೆಳೆಯಲ್ಲಿ ಉತ್ತಮ ಫಲಿತಾಂಶ ತೆಗೆಯಲು ವೈಜ್ಞಾನಿಕ ಕ್ರಮಗಳನ್ನು ಅನುಸರಿಸಬೇಕು. ಪ್ರತಿಯೊಬ್ಬ ಬೆಳೆಗಾರರು ಮಣ್ಣು ಪರೀಕ್ಷೆಯನ್ನ ಮಾಡಿಸುವ ಮೂಲಕ ಅಧಿಕ ಹೆಚ್ಚು ಇಳುವರಿ ತೆಗೆಯುವಂತಾಗುತ್ತದೆ. ಜೊತೆಗೆ ಈ ಭಾಗದ ಪರಿಸರಕ್ಕೆ ಹೊಂದಿಕೊಳ್ಳುವಂತಹ ಕಾಫಿ ತಳಿಯನ್ನ ಅಭಿವೃದ್ಧಿಪಡಿಸಲಾಗುತ್ತಿದೆ. ಇದರ ಪ್ರಯೋಜನಗಳನ್ನು ಕೂಡ ಬೆಳೆಗಾರರು ಪಡೆದುಕೊಳ್ಳಬೇಕೆಂದು ಹೇಳಿದರು. ವಳಲಹಳ್ಳಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ದರ್ಶನ್ ಮರ್ಜನಹಳ್ಳಿ ಮಾತನಾಡುತ್ತಾ, ಪ್ರತಿ ಮಾಸಿಕ ಸಭೆಯಲ್ಲಿ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳನ್ನು ಕರೆಸಿ ಅವರಿಂದ ಮಾಹಿತಿ ಕೊಡುವ ಕೆಲಸ ಮಾಡ್ತಿದ್ದೇವೆ. ಈ ಬಾರಿ ಮಾಸಿಕ ಸಭೆಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಬೆಳೆಗಾರರ ಮಕ್ಕಳು ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮದ ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಕರಡಿಗಾಲ ಗ್ರಾಮದ ಮಾಜಿ ಸೈನಿಕರ ಇಬ್ಬರು ಮಕ್ಕಳು ಪಾಕಿಸ್ತಾನದ ಕಜಕಿಸ್ತಾನದಲ್ಲಿ ಕರಾಟೆ ವಿಭಾಗದ ಪ್ರಶಸ್ತಿ ಪಡೆದಿದ್ದವರಿಗೆ ವಿಶೇಷವಾಗಿ ಸನ್ಮಾನ ಮಾಡಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ವಳಲಹಳ್ಳಿ ಗ್ರಾಮ ಪಂಚಾಯಿತಿ ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ಸಾನಿಕಾ, ಲತಿಕಾ ವಿ, ನಿತೇಶ್ ಬಿಎಸ್ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಹಾಗೂ ಕಜಕಿಸ್ತಾನದಲ್ಲಿ ನಡೆದ ಏಷ್ಯನ್ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಕರಡಿಗಾಲ ಗ್ರಾಮದ ಮಾಜಿ ಸೈನಿಕ ಕೆಜಿ ಧರ್ಮರಾಜ್ ಹಾಗೂ ರಮ್ಯಾ ದಂಪತಿಗಳ ಇಬ್ಬರು ಮಕ್ಕಳಾದ ಭಗತ್ ಗೌಡ ಹಾಗೂ ವಿದ್ಯುತ್ ಗೌಡ ಅವರ ಸಾಧನೆಗೆ ವಿಶೇಷವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಚ್ಡಿಪಿಎ ಮಾಜಿ ಸಂಘಟನಾ ಕಾರ್ಯದರ್ಶಿ ಕೆಪಿ ಕೃಷ್ಣೇಗೌಡ ಸೇರಿದಂತೆ ಗ್ರಾಮ ಪಂಚಾಯಿತಿ ಬೆಳೆಗಾರರ ಸಂಘದ ಎಲ್ಲಾ ನಿರ್ದೇಶಕರು ಹಾಗೂ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆರನೇ ಮಾಸಿಕ ಸಭೆಯನ್ನ ಯಶಸ್ವಿಗೊಳಿಸಿದರು. HCN news, Sakleshpur. ಮಂತ್ರಾಲಯ ಪೀಠಾಧಿಪತಿಗಳ ಆಶೀರ್ವಾದದಿಂದ ಚನ್ನರಾಯಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿರುವ ರಾಯರ ರಂಗಮಂದಿರದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ವಿಶೇಷ ಅಲಂಕಾರ, ಅಭಿಷೇಕ, ಪ್ರಸಾದ ಸೇವೆ ನಡೆಯಿತು. ಅಖಿಲ ಭಾರತೀಯ ಸಂಗೀತ ನೃತ್ಯ ಕಲಾವಿದರ ಒಕ್ಕೂಟದ ಆಶ್ರಯದಲ್ಲಿ ಬೆಂಗಳೂರಿನ ಹಿರಿಯ ಕಲಾವಿದರಾದ ಡಾಕ್ಟರ್ ವಿಠಲ್ ಹಾಗೂ ಶ್ರೀ ಪ್ರಶಾಂತ್ ಅವರ ತಂಡದೊಂದಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಸಂಬಂಧಿಸಿದ ಕೃತಿಗಳಿಗೆ ಸಂಗೀತ ದಾಸರವಾಣಿ ಸಮರ್ಪಣೆ ಮಾಡಿದ ಕಾರ್ಯಕ್ರಮವನ್ನು ನೂರಾರು ಜನ ಭಕ್ತಾದಿಗಳು ಕಣ್ತುಂಬಿಕೊಂಡರು. ಇದೇ ಸಂದರ್ಭದಲ್ಲಿ ಕಲಾವಿದರಿಗೆ ಮಂತ್ರಾಲಯದ ಪರಿಮಳ ಪ್ರಸಾದ ನೀಡುವ ಮೂಲಕ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಮಾಡಲಾಯಿತು. ರಾತ್ರಿ ಸೇವೆಯಲ್ಲಿ ಎಸಿ ನಾಗಪ್ಪ ದಂಪತಿಗಳು, ಶ್ರೀ ಮಂಜುನಾಥ ಕುಟುಂಬ, ಬರೋಡಾ ಬ್ಯಾಂಕ್ ವ್ಯವಸ್ಥಾಪಕರಾದ ಎಸ್ ಮಂಜುನಾಥ್ ಮತ್ತು ಕುಟುಂಬ, ಕಾಳನಹಳ್ಳಿ ಆನಂದ್, ರಂಗಮಂದಿರದ ಮುಖ್ಯಸ್ಥರಾದ ಕೆಆರ್ ಅನಿತಾ, ಎಂಕೆ ಪ್ರಕಾಶ್ ಹಾಗೂ ಅಖಿಲ ಭಾರತೀಯ ಸಂಗೀತ ನೃತ್ಯ ಕಲಾವಿದರ ಒಕ್ಕೂಟದ ಸಂಚಾಲಕರಾದ ವಿದುಷಿ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್, ಯೋಗೇಶ್, ಅರುಣ್, ಮೋನಿಶಾ, ಹಿತನ್ಯಾ ಸೇರಿದಂತೆ ಇತರರು ಹಾಜರಿದ್ದರು. HCN news, Channarayapatna.
ನಮಗೂ ಒಂದು ಅವಕಾಶ ಮಾಡಿಕೊಡಿ ಅಂತ ಮತ್ತೆ ಮತ್ತೆ ನಾವು ಪ್ರಕಾಶ್ ಅವ್ರಿಗೆ ಕೇಳ್ತಾ ಇದ್ದೀವಿ. ನಾನು ತುಂಬಾನೇ ನಮಗೆ ಪಾಸಿಟಿವ್ ಒಂದು ಎನರ್ಜಿ ವೈಬ್ರೇಷನ್ ನಮಗೆ ಸಿಕ್ಕಂಗಾಗಿದೆ. ನೀವೆಲ್ಲರೂ ನಮ್ಮ ಜೊತೆ ಕೂತಿರೋದು ನೋಡಿ ಇನ್ನೂ ಬಹಳ ಸಂತೋಷ ಆಗಿದೆ. ಎಲ್ಲರಿಗೂ ರಾಯರು ಹೆಜ್ಜೆ ಹೆಜ್ಜೆಗೂ ಒಂದು ಒಳ್ಳೇದನ್ನ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರೂ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕಮಲ್ ಹಾಸನ್ ಹೇಳಿಕೆಗೆ ಖಂಡನೆ, ಮುಂದುವರೆದ ಕನ್ನಡ ಸಂಘಟನೆಗಳ ಆಕ್ರೋಶ, ಕ್ಷಮೆ ಕೇಳಲು ಒತ್ತಾಯಿಸಿ ಪ್ರತಿಭಟನೆ. ಶಾಸಕರಿಂದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ರೈತರು ಸೈನಿಕರನ್ನ ಗೌರವಿಸಬೇಕು, ಯುವ ಜನತೆಗೆ ಶಾಸಕ ಸುರೇಶ್ ಕರೆ. ನಾಗನಹಳ್ಳಿಯಲ್ಲಿ ಅವೈಜ್ಞಾನಿಕ ಜೆಜೆಎಂ ಕಾಮಗಾರಿ, ಭಾರಿ ಮಳೆಯಿಂದ ಮನೆಯೊಳಗೆ ನುಗ್ಗುತ್ತಿರುವ ನೀರು, ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.